ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡ ಕಿರುತೆರೆಯ ವೀಕ್ಷಕರ ಮನಗೆದ್ದ ಸೀತಾರಾಮ ಧಾರಾವಾಹಿ ಇದೀಗ ಮತ್ತೊಂದು ಭಾಷೆಗೆ ಡಬ್ಬಾಗಿದೆ. ಮಾರ್ಚ್ 17ರಿಂದ ಪ್ರಸಾರ ಕೂಡ ಆರಂಭಿಸಲಿದೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇಲ್ಲಿ ಈಗಾಗಲೇ 400 ಎಪಿಸೋಡ್ಗಳನ್ನು ಮುಗಿಸಿಕೊಂಡು 500 ಸಂಚಿಕೆಗಳತ್ತ ಸಾಗುತ್ತಿದೆ ಸೀತಾರಾಮ ಧಾರಾವಾಹಿ. ಸಿಹಿಯ ಅಕಾಲಿಕ ಸಾವಿನ ಬಳಿಕ ರೋಚಕ ಟ್ವಿಸ್ಟ್ಗಳೊಂದಿಗೆ ನೋಡುಗರನ್ನು ಸೆಳೆದ ಈ ಸೀರಿಯಲ್ ಈಗ ಸುಬ್ಬಿಯ ಆಗಮನವಾಗಿದೆ. ಇತ್ತೀಚೆಗಷ್ಟೇ ತನ್ನ ಪ್ರಸಾರದ ಸಮಯವನ್ನು ಬದಲು ಮಾಡಿಕೊಂಡು ವೀಕ್ಷಕರಿಗೆ ಬೇಸರ ಮೂಡಿಸಿತ್ತು. ಸೋಮವಾರದಿಂದ ಶುಕ್ರವಾರದವರೆಗೆ ರಾತ್ರಿ 9:30ಕ್ಕೆ ಪ್ರಸಾರ ಕಾಣುತ್ತಿದ್ದ ಈ ಸೀರಿಯಲ್ ಸಂಜೆ 5:30ಕ್ಕೆ ಪ್ರಸಾರವಾಗುತ್ತಿದೆ. ಕನ್ನಡಿಗರಿಂದ ಮೆಚ್ಚುಗೆ ಪಡೆದ ಈ ಸೀರಿಯಲ್ ಇದೀಗ ಪರಭಾಷೆಗೆ ಡಬ್ ಆಗಿ ಅಲ್ಲಿಯೂ ವೀಕ್ಷಕರನ್ನು ರಂಜಿಸಲು ಸಿದ್ಧವಾಗಿದೆ. ಹೌದು, ಕನ್ನಡದ ಸೀರಿಯಲ್ಗಳು ಪರಭಾಷೆಗೆ ಡಬ್ ಆಗುವುದು ತೀರಾ ಕಡಿಮೆ. ಮೇಕಿಂಗ್ ಮತ್ತು ಗುಣಮಟ್ಟದ ಆಧಾರದ ಮೇಲೆ ಅಲ್ಲೊಂದು ಇಲ್ಲೊಂದು ಸೀರಿಯಲ್ಗಳು ಬೇರೆ ಭಾಷೆಗೆ ಡಬ್ ಆಗುವ ಉದಾಹರಣೆಗಳಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡದ ಸೀರಿಯಲ್ಗಳು ಕೂಡ ಶ್ರೀಮಂತವಾಗಿ ಮೂಡಿಬರುತ್ತಿವೆ. ಹಾಗಾಗಿ ನಮ್ಮಲ್ಲಿನ ಸೀರಿಯಲ್ಗಳು ಬೇರೆ ಭಾಷೆಯ ವೀಕ್ಷಕರನ್ನು ಸೆಳೆಯುತ್ತಿವೆ. ಇದೀಗ ಜೀ ಕನ್ನಡದಲ್ಲಿ ಪ್ರಸಾರ ಆಗುತ್ತಿರುವ ಸೀತಾರಾಮ ಧಾರಾವಾಹಿ ತಮಿಳಿಗೆ ಹೊರಟಿದೆ. ಸದ್ದಿಲ್ಲದೆ ತಮಿಳಿನಲ್ಲಿ ಮೊದಲ ಪ್ರೊಮೋ ಬಿಡುಗಡೆಯಾಗಿದೆ. ಕನ್ನಡದ ಸೀತಾರಾಮ ಧಾರಾವಾಹಿ ತಮಿಳಿಗೆ ಡಬ್ ಆಗಿದ್ದು, ತಮಿಳಿನಲ್ಲಿ ಈಗಾಗಲೇ ಅದರ ಪ್ರೊಮೋ ಬಿಡುಗಡೆಯಾಗಿದೆ. ಇನ್ನು ತಮಿಳಿನಲ್ಲಿ ರಾಮನ್ ತೇಡಿಯ ಸೀತೈ ಶೀರ್ಷಿಕೆಯಲ್ಲಿ ಈ ಸೀರಿಯಲ್ ಮಾರ್ಚ್ 17ರಿಂದ ಮಧ್ಯಾಹ್ನ 2:30ಕ್ಕೆ ಪ್ರಸಾರ ಆಗಲಿದೆ. ಹೀಗೆ ಪ್ರೋಮೋ ಬಿಡುಗಡೆ ಆಗುತ್ತಿದ್ದಂತೆ ಸಾಕಷ್ಟು ಕಮೆಂಟ್ಗಳು ಸಂದಾಯವಾಗಿವೆ. ಇನ್ನು ಜೀ ಕನ್ನಡದಲ್ಲಿ ಪ್ರಸ್ತುತವಾಗಿ ಪ್ರಸಾರ ಆಗುತ್ತಿರುವ ಸೀತಾರಾಮ ಸೀರಿಯಲ್ ಮರಾಠಿಯ ರೀಮೇಕ್. ಮಜಿ ತುಜಿ ರಶೀಮಗತ್ ಸೀರಿಯಲನ್ನೇ ಕನ್ನಡಕ್ಕೂ ರೀಮೇಕ್ ಮಾಡಲಾಗಿದೆ. ಜೀ ಮರಾಠ ವಾಹಿನಿಯಲ್ಲಿ 2021ರಿಂದ 2023 ಆಗಸ್ಟ್ವರೆಗೂ ಈ ಸೀರಿಯಲ್ ಪ್ರಸಾರ ಕಂಡು ಮೆಚ್ಚುಗೆ ಪಡೆದುಕೊಂಡಿದೆ.